SION kannada ವೀಕ್ಷಕರೇ, ಇವತ್ತಿನ ತಡರಾತ್ರಿಯ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾನು ತರ್ತಾ ಇರ್ತಕ್ಕಂಥ ಸುದ್ದಿ ವಿಶ್ಲೇಷಣೆ ಅಂತಂದ್ರೆ, ಇವತ್ತು ಇಡೀ ಆ, ಗೋಧಿ media and so called media, ಇದನ್ನ ನಾನು ಟಾರ್ಗೆಟೆಡ್ ಮೀಡಿಯಾ ಅಥವಾ ಸುಪಾರಿ ಕಿಲ್ಲರ್ ಮೀಡಿಯಾ ಅಂತ ಕರಿತೀನಿ. ಈ ಕಿಲ್ಲರ್ ಮೀಡಿಯಾ ಬೆಳಗ್ಗೆಯಿಂದ, ಅದರಲ್ಲೂ ರಾತ್ರಿ ಆ ರಾತ್ರಿ ಎಂಟು ಒಂಬತ್ತು ಗಂಟೆ ನಂತರ ಬಹಳ ಆಕ್ಟಿವ್ ಆಗಿತ್ತು. ಆ ಆಕ್ಟಿವ್ ಆದ ನಂತರ ಒಂದು ಸುದ್ದಿ ಆ ಬ್ರೇಕಿಂಗ್ ಅಂತ ಹೇಳಿ ಬಹಳ ಬರ್ತಾ ಇತ್ತು. ಏನು ಆ ಬ್ರೇಕಿಂಗ್ ಅಂತ ಹೇಳಿ ಬರ್ತಾ ಇದೆ ಅಂತಂದ್ರೆ, ಮುಖ್ಯವಾಗಿ ಅವರು ಹೇಳ್ತಾ ಇದ್ದಿದ್ದು ಸೇನೆಗೆ ಸೇನೆಗೆ ಸಂಪೂರ್ಣವಾಗಿ ಮೋದಿ ಫ್ರೀ ಹ್ಯಾಂಡ್ ಕೊಟ್ಬಿಟ್ಟಿದ್ದಾರೆ, ಇಡೀ ದೇಶನ ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ಬಿಟ್ಟಿದ್ದಾರೆ. ಖಂಡಿತ ಅದು ಸುಳ್ಳು. ಮೋದಿ ಆ ರೀತಿ ಯಾವುದೇ ಒಂದು ಸೈನ್ಯಕ್ಕೆ ಸಂಪೂರ್ಣವಾದ ಆ ಒಂದು ಕಂಟ್ರೋಲ್ ಅನ್ನ, ದೇಶದ ಕಂಟ್ರೋಲ್ ಅನ್ನ ಸೇನೆಗೆ ಕೊಡಕ್ ಬರೋದಿಲ್ಲ. It's wrong, wrong propaganda, wrong narrative done by Godi media and supari killer media. ಈ ಈ ಕಿಲ್ಲರ್ ಮೀಡಿಯಾ ಯಾಕೆ ಹೇಳ್ತಾ ಇದೆ ಅಂತಂದ್ರೆ, ಒಂದು ರೀತಿ ಭಯದ ವಾತಾವರಣ ಭಯದ ವಾತಾವರಣವನ್ನು ಕ್ರಿಯೇಟ್ ಮಾಡ್ತಾ ಇದೆ. ಯಾಕೆ ಭಯದ ವಾತಾವರಣ ಕ್ರಿಯೇಟ್ ಮಾಡ್ತಾ ಇದೆ ಅಂತಂದ್ರೆ, ಇಡೀ ದೇಶ ಇವತ್ತು ಯುದ್ಧದ ಭೀತಿಯಲ್ಲಿದೆ. ಇಪ್ಪತ್ತಾರು ಜನ ಕೊಲ್ಲಲ್ಪಟ್ರು, ಉಗ್ರಗಾಮಿಗಳಿಂದ ಕೊಲ್ಲಲ್ಪಟ್ರು, ಧರ್ಮ ಕೇಳಿ ಕೊಲ್ಲಲ್ಪಟ್ರು. ಇದಕ್ಕೆ ಪ್ರತೀಕಾರ ಆಗಬೇಕು ಅಂತ ಹೇಳಿ ಭಾರತೀಯರ ರಕ್ತ ಕುದೀತಾ ಇದೆ, ಇದು ಎಲ್ಲರೂ ಹೇಳ್ತಾರೆ. ಸೊ ಈ ಹಿನ್ನೆಲೆಯಲ್ಲಿ ಇವತ್ತು ಸಿ ಸಿ ಎಸ್ ಭದ್ರತಾ ಸಮಿತಿ ಮತ್ತೆ ಸೇ ಉಳಿದ ಸೈನ್ಯ ಸೇನಾದಿ ಆ, ಮೂರು ಸೇನೆಗಳ ಮುಖ್ಯಸ್ಥರು ಮತ್ತು ರಕ್ಷಣಾ ಸಚಿವ, ಗೃಹ ಸಚಿವ ಮತ್ತು ರಕ್ಷಣಾ ಸಲಹೆಗಾರ ಅಜಿತ್ ದೋವಲ್ ಇವರ ಸಮ್ಮುಖದಲ್ಲಿ ಇವತ್ತು ಸಭೆ ನಡೀತಾ ಇದೆ. ಮತ್ತೆ ಇವತ್ತು ಈಗ ನಾನು ನಾವು ಮಾತಾಡಬೇಕಾದ ಸಂದರ್ಭ ಕೂಡ ಇನ್ನೂ ಕೆಲವು ಸಭೆಗಳು ನಡೀತಾ ಇದೆ. ಈ ಸಭೆಗಳ ನಡುವೆ ನರೇಂದ್ರ ಮೋದಿಯನ್ನ ಕಾದು ಕಾದು, ಇಲ್ಲಿ ಸರಿಯಾಗಿ ಕೇಳಿಸ್ಕೊಳ್ಳಿ, ಕಾದು ಕಾದು ಕುಳಿತು ಭೇಟಿ ಮಾಡಿ ಭೇಟಿ ಮಾಡಿ ಅವ್ರಿಗೆ ಒಂದು ಸಲಹೆಯನ್ನ, ಅಂದ್ರೆ ನೀವು ಸಲಹೆ ಅಲ್ಲ ಇದು, ಒತ್ತಾಯ ಅಥವಾ ಅಡ್ವೈಸ್ ಏನ್ ಬೇಕಾದ್ರೂ ತಿಳ್ಕೊಳ್ಳಿ, ನೀವು ನೀವು ಇದನ್ನು ಪಾಲಿಸ್ ಮಾಡ್ಲೇಬೇಕು. ಏನದು ಹೇಳಿದವರು? We hope a strong response, ನಾವು ಬಲವಾದ ಪ್ರತಿಕ್ರಿಯೆಯನ್ನು ನಿಮ್ಮಿಂದ ಬಯಸ್ತೀವಿ ಅಂತ ಹೇಳಿ ಮೋದಿಗೆ ತಾಕೀತ್ ಮಾಡಿ. ಯಾರೋ ಅಂದ್ರೆ the great none other than Mohan Bhagwat. Mohan Bhagwat ಯಾರು ಗೊತ್ತಲ್ಲ ನಿಮ್ಗೆ? R S S, R S S ನ ಚೀಫ್, ಆರ್ ಎಸ್ ಎಸ್ ನ.
ಈ ಆರ್ ಎಸ್ ಎಸ್ ಯಾವತ್ತಿಗೂ ನಾವು ಭಾರತದ ರಾಜಕಾರಣದಲ್ಲಿ ತಲೆ ಹಾಕಲ್ಲ, ಭಾರತದ ರಾಜಕೀಯ ಸಂಸ್ಥೆಯಾಗಿ ಪಕ್ಷವಾಗಿ ನಾವು ಮಾರ್ಪಡಲ್ಲ ಅಂತ ಹೇಳಿ ತಪ್ಪೊಪ್ಪಿಗೆ ಮುಚ್ಚಳಿಕೆಯನ್ನ ಭಾರತದ ಪ್ರಪ್ರಥಮ ಗೃಹ ಸಚಿವ, ಭಾರತ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರಿಗೆ ಬರೆದು ಕೊಟ್ಟಂತಹ ಆರ್ ಎಸ್ ಎಸ್ ಇವತ್ತು ಪ್ರಧಾನಿ ನರೇಂದ್ರ ಮೋದಿನವರ ಕಚೇರಿಯಲ್ಲಿ ಭೇಟಿ ಮಾಡಿ, we hope a strong response, you should attack, you should attack on attackers ಅಂತ ಹೇಳಿದ್ದಾರೆ. ಅಫ್ಕೋರ್ಸ್ ಭಾರತೀಯರ ರಕ್ತ ಕುದೀತಾ ಇದೆ, ನಮ್ಮ ಮೇಲೆ ದಾಳಿ ಮಾಡಿದವರ ವಿರುದ್ಧ ದಾಳಿ ಮಾಡಬೇಕು, ಅವ್ರಿಗೆ ಸರಿಯಾದ ಪಾಠ ಕಲಿಸ್ಬೇಕು. There is no doubt, every Indian is expecting that. ಆದ್ರೆ ಮೋಹನ್ ಭಾಗವತ್ ಮೋಹನ್ ಭಾಗವತ್ ಹೇಳ್ತಾ ಇದಾರೆ, ನೀವು ಏನ್ ಹೇಳ್ತಾರೆ ಅವರು, we need a we hope a strong response. ರಾಜ ತನ್ನ ಪ್ರಜೆಗಳನ್ನು ರಕ್ಷಿಸ್ಬೇಕು. ಇಲ್ಲಿ ರಾಜ ಯಾರು ಹೆಸರು ಹೇಳಿದ್ರೆ ಯಾರನ್ನ ಹೇಳಿದ್ರೆ ರಾಜನ ರಾಜನ ಸ್ಥಾನದಲ್ಲಿ ಕೂರಿಸ್ತಾರೆ. ಇವರು ರಾಜಗುರು, ಇವರು ರಾಜ ಧರ್ಮಗುರು. ಇವರು ರಾಜನ ಸ್ಥಾನದಲ್ಲಿ ಯಾರನ್ನು ಕೂರಿಸ್ತಾ ಇದಾರೆ? ನರೇಂದ್ರ ಮೋದಿಯನ್ನು ಕೂರಿಸ್ತಾರೆ. ರಾಜ ಪ್ರಜೆಗಳನ್ನ ರಕ್ಷಿಸ್ಬೇಕು. ಪ್ರಜೆಗಳನ್ನ ರಕ್ಷಿಸೋದು ರಾಜನ ಕರ್ತವ್ಯ, his duty, bound duty. ಕರ್ತವ್ಯ ಪಾಲನೆ ಮಾಡಬೇಕು. ಏನ್ ಕರ್ತವ್ಯ ಪಾಲನೆ? ಯಾರಾದ್ರೂ ನಮ್ಮ ರಾಜ್ಯದ ಮೇಲೆ, ದೇಶದ ಮೇಲೆ ದಾಳಿ ಮಾಡಿದಾಗ ದಾಳಿಕೋರರನ್ನ ಸದೆ ಬಡಿಬೇಕು. ಆ ಸದೆ ಬಡಿಯೋದೇ ರಾಜನ ಕರ್ತವ್ಯ. ಇದು ಆ ಮೋಹನ್ ಭಾಗವತ್ ಮೋದಿಯವರಿಗೆ ಹೇಳಿದ ಮಾತುಗಳು ಅಂತ ಹೇಳಿ ಸೋರ್ಸಸ್ ಹೇಳಿದ್ದಾರೆ. ಇನ್ನು ಸೋರ್ಸಸ್ ಏನೇನು ಹೇಳ್ತವೆ? ಸೋರ್ಸಸ್ ಪತ್ರಿಕೋದ್ಯಮದಲ್ಲಿ ಏನಪ್ಪಾ ಹೇಗ್ ನಾವು ಸುದ್ದಿ ಮಾಡ್ತೀವಿ ಅಂದ್ರೆ ಫೈವ್ ಡಬ್ಲ್ಯೂ ಎಚ್, ಯಾರು, ಎಲ್ಲಿ, ಏನು, ಯಾವಾಗ, ಯಾಕೆ. ಈ ಯಾರು, ಏನು, ಎಲ್ಲಿ, ಯಾವಾಗ, ಏಕೆ ಅನ್ನೋದನ್ನ ಐದು ಐದು ಸೂತ್ರ ಇವು. ಈ ಐದು ಸೂತ್ರ ಇವು ಸೋರ್ಸಸ್. ಈ ಸೋರ್ಸಸ್ ನಾವು ಬಹಿರಂಗ ಪಡಿಸೋಂಗಿಲ್ಲ, ಅದು ನಮ್ಮ ಇಷ್ಟ. ಈ ಅದನ್ನ ಇಟ್ಕೊಂಡೆ ಇವತ್ತು ಗೋಧಿ ಮೀಡಿಯಾಗಳು, ಸುಪಾರಿ ಕಿಲ್ಲರ್ ಮೀಡಿಯಾಗಳು, according to sources according to sources Mohan Bhagwat has met and urged the Prime Minister to take action, stringent action and hope hope a strong action ಅಂತ ಹೇಳ್ತಾರೆ. ಹೀಗೆ ಹೇಳಿದ್ರು ಅಂತ ಹೇಳಿ. ಮತ್ತೆ ಇನ್ನೂ ಅದೇ ಒಂದು ಒಪಿನಿಯನ್ ಪ್ರಕಾರ, ಅವ್ರು ಹೇಳೋ ಒಂದು ಸ್ಟ್ರಾಂಗ್ ಸೋರ್ಸಸ್ ಪ್ರಕಾರ, ವಾರ್ ಅಂಶಗಳನ್ನ ವಾರ್ ಅಂಶಗಳನ್ನ ಮೀಡಿಯಾದಲ್ಲಿ ತೋರಿಸಬಾರ್ದು, ವಾರ್ ಅಂಶಗಳ ಬಗ್ಗೆ ಸ್ಟ್ರಾಟಜಿಗಳ ಬಗ್ಗೆ ಹೇಳ್ಬಾರ್ದು, ಲೈವ್ ಕವರೇಜ್ ಇರಬಾರ್ದು, ರಿಯಲ್ ಟೈಮ್ ತೋರಿಸಬಾರ್ದು ಅಂತ ಹೇಳಿ ಗೈಡ್ಲೈನ್ ಇದೆ. ಇನ್ಫಾರ್ಮೇಶನ್ ಅಂಡ್ ಬ್ಯೂರೋ ಡಿಪಾರ್ಟ್ಮೆಂಟ್ ಇಂದ ಗೈಡ್ಲೈನ್ ಇದೆ. ಆದ್ರೂ ಇವತ್ತು ಗೋಧಿ ಮೀಡಿಯಾಗಳು ನಾಳೆನೇ ಯುದ್ಧ ಯುದ್ಧ ಘೋಷಣೆ ಮಾಡೇ ಬಿಟ್ರು ಪ್ರಧಾನಿ. R S S chief Mohan Bhagwat ಭಾಗವಹಿಸಿದ್ರು, ಮಾತನಾಡಿದ್ರು, ಟಾರ್ಗೆಟ್ ಕೊಟ್ಟಿದ್ದಾರೆ. ಮತ್ತೆ ಎಲ್ಲಕ್ಕಿಂತ ಮುಖ್ಯವಾಗಿ ಅತ್ಯಂತ ಆಘಾತಕಾರಿಯಾದ ಭಯಾನಕವಾದ ಸುದ್ದಿ ಏನು ಈ ಗೋಧಿ ಮೀಡಿಯಾಗಳ ಹಬ್ಸಿದ್ದು ಮತ್ತು ಜನರನ್ನ ಭಯಭೀತಗೊಳಿಸಿದ್ದು. ಯಾವ ಮಟ್ಟಕ್ಕೆ ಭಯಭೀತಗೊಳಿಸಿದ್ದು ಅಂದ್ರೆ ಸಂಜೆ ಸಂಜೆ ಏಳು ಏಳುವರೆ ಎಂಟು ಗಂಟೆ ಅಷ್ಟೇ ಬೆಂಗಳೂರು ಖಾಲಿ ಆಗುತ್ತೆ. ಈ ದೇಶದ ಅತ್ಯಂತ ಪಾಪಿ ಪಾಪಿ ಚಾನಲ್ ಅಂದ್ರೆ, ಈ ದೇಶದ್ರೋಹಿ ಚಾನಲ್ ಯಾವುದು ಅಂತಂದ್ರೆ ರಿಪಬ್ಲಿಕ್. ರಿಪಬ್ಲಿಕ್ ಈ ರಿಪಬ್ಲಿಕ್ ಚಾನಲ್ ರಿಪಬ್ಲಿಕ್ kannada ಅಂತ ಚಾನಲ್ ಕೂಡ ಮಾಡ್ಕೊಂಡಿದೆ. ಆ ರಿಪಬ್ಲಿಕ್ ಕನ್ನಡನ ರೆಡ್ ಕಾರ್ಪೆಟ್ ಹಾಕಿ ಅವ್ರನ್ನ welcome ಮಾಡಿ ಇಲ್ಲಿ ಕರ್ನಾ ಕರ್ನಾಟಕದಲ್ಲಿ ಪ್ರತಿಷ್ಠಾಪನೆ ಮಾಡಿದ ಯಾರು ಅಂತಂದ್ರೆ ಇನ್ನೊಬ್ಬ ನಮ್ಮ ರಾಜ್ಯದ ಅತ್ಯಂತ ಏನು ಗಣ್ಯ, ಅತ್ಯಂತ ಪ್ರಭಾವಿ ವ್ಯಕ್ತಿ, ಈ ಲಾ ಲಾರಿ ಬಸ್ಸು ಎಲ್ಲ ಓಡಿಸ್ಕೊಂಡು ಬೇಕಾದಷ್ಟು ಸಂಪಾದನೆ ಮಾಡಿ ಪತ್ರಿಕೋದ್ಯಮನ ಒಂದ್ ರೂಪಾಯಿಗೆ ಇಳಿಸಿ, ಒಂದ್ ರೂಪಾಯಿ ಮಟ್ಟಕ್ಕೆ ಇಳಿಸಿದ ಪತ್ರಿಕಾ ರಂಗವನ್ನ ಒಂದ್ ರೂಪಾಯಿ ಒಂದ್ ರೂಪಾಯಿಗೆ ಪತ್ರಿಕೋದ್ಯಮ ಮಟ್ಟಕ್ಕೆ, ಕಳಪೆ ಮಟ್ಟಕ್ಕೆ ಇಳಿಸಿದಂತಹ ಉದ್ಯಮಿ ವಿಜಯ್ ಸಂಕೇಶ್ವರ್ ಅವರು ಅರ್ನಬ್ ಗೋಸ್ವಾಮಿಗೆ ರೆಡ್ ಕಾರ್ಪೆಟ್ ಹಾಕಿ ಕರೆಸಿ ಸ್ಥಾಪನೆ ಮಾಡಿದ್ರು. ಅರ್ನಬ್ ಗೋಸ್ವಾಮಿ ತನ್ನ ವಿಷಕಾರಿ ಮಾತುಗಳನ್ನ ಈ ರಿಪಬ್ಲಿಕ್ ಚಾನೆಲ್ ಮೂಲಕ ಇಡೀ ದೇಶ ವಿಭಜನೆಗೆ ಪ್ರಯತ್ನ ಮಾಡ್ತಿದ್ದಾರೆ. ಪ್ರಯತ್ನ ಮಾಡ್ತಾರೆ ಒಬ್ಬ ದೇಶದ್ರೋಹಿ ಹೇಗೋ ಹಾಗೆ ಅಂತ ಅರ್ನಬ್ ಗೋಸ್ವಾಮಿಗೆ ತಮ್ಮ ಯಾವುದೋ ಒಂದು ಚಾನಲ್, ಕನ್ನಡದ ಒಂದು ಚಾನಲ್ ಮಾಡಿದ್ರು. ಆ ಚಾನಲ್ಗೆ ಅದನ್ನ ಮಾರಾಟ ಮಾಡಿ, ಬಿಸ್ನೆಸ್ ಮನ್ ಮಾರಾಟ ಮಾಡಿದ್ರು, okay, business man business business ಮನ್ಗಳು ಹೇಗೆ ಈ ದೇಶವನ್ನ ಮಾರಾಟ ಮಾಡ್ತಾರೆ ಅದಕ್ಕೆ ವಿಜಯ್ ಸಂಕೇಶ್ವರ್ ಸಾಕ್ಷಿ. ತಮ್ಮ ಚಾನೆಲ್ನ ಅವರು ಮಾರಾಟ ಮಾಡಿ ಅಲ್ಲಿ ಪ್ರತಿಷ್ಠಾಪನೆ ಮಾಡಿದ್ರು. ಇವತ್ತು ಅದೇ ರಿಪ ರಿಪಬ್ಲಿಕ್ kannada ಚಾನೆಲ್ ಇಟ್ಕೊಂಡು ಇವತ್ತು ಬೆಂಗಳೂರನ್ನ ಹೊತ್ತಿ ಹೊರಿಸ್ತಕ್ಕಂಥ, ಬೆಂಗಳೂರಿನ ಜನ ಈ ಬೆಂಗಳೂರನ್ನ ಬಿಟ್ಟು ಹೋಗೋದಕ್ಕೆ ಬಿಟ್ಟು ಹೋಗೋ ರೀತಿಯಲ್ಲಿ ಸುದ್ದಿ ಮಾಡ್ತಾ ಇರ್ತಕ್ಕಂಥ ಸುದ್ದಿ ಭಯೋತ್ಪಾದಕ, ಸುದ್ದಿ ಭಯೋತ್ಪಾದಕ, ಸುದ್ದಿ ಭಯೋತ್ಪಾದಕ, ಸುದ್ದಿ ಭಯೋತ್ಪಾದಕ ಅರ್ನಬ್ ಗೋಸ್ವಾಮಿ. ಆ ಸುದ್ದಿ ಭಯ ಭಯೋತ್ಪಾದಕಕ್ಕೆ ಜಾಗ ಮಾಡಿಕೊಟ್ಟ ಉದ್ಯಮಿ ಭಯೋತ್ಪಾದಕ. ಇವರೆಲ್ಲ ಸೇರಿ ಇವತ್ತು ಬೆಂಗಳೂರನ್ನ ಖಾಲಿ ಮಾಡಿಸೋದಕ್ಕೆ ದೊಡ್ಡ ಮಟ್ಟದಲ್ಲಿ ಸಂಚು ಮಾಡ್ತಾರೆ. ಇವತ್ತು ಏಳುವರೆ ಎಂಟು ಗಂಟೆಗೆ ಬೆಂಗಳೂರು ಖಾಲಿ ಆಗೋಗಿತ್ತು. ಸ್ಮಶಾನ ಮೌನ ಆವರಿಸಿತ್ತು. ಎಲ್ಲ ಆಗ್ಲೇ ಪೊಲೀಸ್ನವರು ಎಲ್ಲ ರೌಂಡಿಂಗ್ ಪ್ಯಾಟ್ರೋಲಿಂಗ್ ಶುರು ಮಾಡಿದ್ರು, ನೈಟ್ ಪ್ಯಾಟ್ರೋಲಿಂಗ್. ನೆನ್ ಇವತ್ತು ಮಧ್ಯಾಹ್ನವೇ ಕೆಲವು ಸಂಸ್ಥೆಗಳಿಗೆ ಬಾಂಬ್ ಬೆದರಿಕೆ ಕೂಡ. ಇಂಟೆಲಿಜೆನ್ಸ್ ಮಾಹಿತಿ ಪ್ರಕಾರ ಕೆಲವರು ಸ್ಲೀಪಿಂಗ್ ಸೆಲ್ಸ್ ಉಗ್ರರು ಬೆಂಗಳೂರು ಇರಬಹುದು ಅಂತ ಕೂಡ ಪ್ರಿಡಿಕ್ಟ್ ಮಾಡಲಾಗಿತ್ತು ಮತ್ತು ಗೃಹ ಖಾತೆಗೆ ಆ ಮಾಹಿತಿಗಳು ಕೂಡ ಇದೆ ಅಂತ ಹೇಳಲಾಗಿತ್ತು. ಸೊ ಇದನ್ನು ಬಳಸ್ಕೊಂಡು ಭಯಭೀತಗೊಳಿಸಲಾಯಿತು ಜನ. ನಾನು ಬೆಂಗಳೂರಿನ ಶಾಂತಿನಗರದ ಟರ್ಮ್ ಬಸ್ ಟರ್ಮಿನಲ್ ಅಲ್ಲಿ ಇರ್ತಕ್ಕಂಥ ಹೋಟೆಲ್ ಎಲ್ಲ ಸುತ್ತಮುತ್ತ ಓಡಿದ ಮುಖಾಂತರ ಇಡೀ ಜನ ಜಿಗಿಜಿಗಿ ಅಂತ ತುಂಬಿ ಅಲ್ಲಿಂದ ತಮ್ಮ ಜಾಗ ಖಾಲಿ ಮಾಡಿ ಬೆಂಗಳೂರನ್ನ ಖಾಲಿ ಮಾಡಿಸಿದ ಸುಪಾರಿ ಕಿಲ್ಲರ್, ಸುದ್ದಿ ಭಯೋತ್ಪಾದಕ ಚಾನಲ್ ರಿಪಬ್ಲಿಕ್ kannada ಅರ್ನಬ್ ಗೋಸ್ವಾಮಿ ಮತ್ತು ಉದ್ಯಮಿ ವಿಜಯ ಸಂಕೇಶ್ವರ್ ಇವರು ಇವತ್ತು ನಮ್ಮ ಕನ್ನಡನ ಬೆಂಗಳೂರಿನ ಬೆಂಗಳೂರಿನ ಜನರನ್ನ ಓಡಿಸಿದ್ದಾರೆ. ಕರ್ನಾಟಕದ ಕ್ಯಾಪಿಟಲ್, ಕಮರ್ಷಿಯಲ್ ಕ್ಯಾಪಿಟಲ್, ಕರ್ನಾಟಕದ ರೆವೆನ್ಯೂ ಸೋರ್ಸ್ ಇದನ್ನ ಮುಗಿಸ್ಬೇಕು. ಇದು ಈ ಸುದ್ದಿ ಈ ಸುದ್ದಿ ಭಯೋತ್ಪಾದಕನ ಟಾರ್ಗೆಟ್, ಸುದ್ದಿ ಭಯೋತ್ಪಾದಕನ ಟಾರ್ಗೆಟ್, ವಾಣಿಜ್ಯೋದ್ಯಮಿ ಭಯೋತ್ಪಾದಕನ ಟಾರ್ಗೆಟ್. ಈ ಇವರೆಲ್ಲ ಮತ್ತೆ ಇನ್ನೊಂದು ಇನ್ನೊಬ್ಬ ಇನ್ನೊಂದಿದೆ, ಇನ್ನೊಬ್ಬ ಸುದ್ದಿ ಭಯೋತ್ಪಾದಕ ಕನ್ನಡ ಅಜಿತ್ ಹನುಮನಕ್ಕವರ್ ಅವ್ರ ಚಾನಲ್, ಇವರೆಲ್ಲರೂ ಹೇಳಿ ಏನು ಹರಡಿಸ್ತಾ ಇದ್ರಂತೆ, ಇನ್ನೇನು ಬೆಂಗಳೂರು ತುತ್ತಾಗ್ಬಿಡುತ್ತೆ, ನಾಳೆನೆ ದಾಳಿ ಆಗ್ಬಿಡುತ್ತೆ ಅನ್ನೋ ರೀತಿಯಲ್ಲಿ ಬಿಂಬಿಸ್ತಾ ಇದ್ದಾರೆ ಜನ. ಇದನ್ನ ನೋಡಿ ಬೆಂಗ್ ಏನಾದ್ರೂ ಪಾಕಿಸ್ತಾನ ನಮ್ಮ ಮೇಲೆ ಟಾರ್ಗೆಟ್ ಮಾಡಿ ಇಂಡಿಯಾ ಮೇಲೆ ಹೊಡಿಬೇಕು ಅಂತ ಫಸ್ಟ್ ಬೆಂಗಳೂರು ಹೊಡಿತಾರೆ ಅವರು. ಬೆಂಗಳೂರು I T capital, ಬೆಂಗ್ ಇಡೀ ವಿಶ್ವದ I T capital Bengaluru, ಇದನ್ನು ಹೊಡಿತಾರೆ ಅಂತ ಹೇಳಿ ಒಂದು ಸುದ್ದಿಯನ್ನ ಹಬ್ಬಿಸಲಾಗಿದೆ ಗೋಧಿ ಮೀಡಿಯಾ, ಸುದ್ದಿ ಭಯೋತ್ಪಾದಕ. ಸೊ ಇಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಮೀಟಿಂಗ್ ಮಾಡ್ತಾ ಇದ್ದಾರೆ, ಸಭೆಗಳನ್ನು ನಡೆಸಾಯ್ತು. ಈಗ ಆ ಸೈನ್ಯಕ್ಕೆ ಸಂಪೂರ್ಣ ಅಧಿಕಾರನ ಕೊಟ್ಬಿಟ್ಟು, ಇದು ಮಿಲಿಟರಿ ಅಧಿಕಾರ ಇರೋ ದೇಶ ಅಲ್ಲ ಇದು, ಇದು ಮಿಲಿಟರಿ ಅಧಿಕಾರ ಇರ್ತಕ್ಕಂಥ ದೇಶ ಅಲ್ಲ ಇದು, ಇದು ಪ್ರಜಾಸತ್ತಾತ್ಮಕ ಗಣರಾಜ್ಯ ಇದು. ಹಾಗೇನೇನೋ ಯಾರ್ಯಾರೋ ಏನೋ ಹುಚ್ಚುಚ್ಚಾಗಿ ಏನೇನೋ ಮಾಡೋಕ್ಕಾಗಲ್ಲ. ಸೇನೆಗೆ ಒಂದು ಟಾರ್ಗೆಟ್ ಕೊಡ್ಬೋದು, ನೀವು ಇವತ್ತು ಈ ಭಾಗದಲ್ಲಿ ಆ ಪುಲ್ವಾಮಾ, ಪಹಲ್ಗಾಮ್ ಪಹಲ್ಗಾಮ್ ಪುಲ್ವಾಮಾ ಇಂಥ ಕಡೆ ಹೋಗಿ ಅಟ್ಯಾಕ್ ಮಾಡಿ, ಹಿಂಗ್ ಮಾಡಿ ಅಂತ ಹೇಳಿ. ಇಡೀ ಸೇನೆಗೆ ದೇಶವನ್ನ ಒಪ್ಸೋದಕ್ಕೆ ಅಥವಾ ದೇಶದ ಭದ್ರತೆಯನ್ನು ಒಪ್ಸೋದಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ಸ್ವತಃ ಪ್ರಧಾನಿನೇ ಬಯಸಿದ್ರು ಕೂಡ ಸಾಧ್ಯ ಇಲ್ಲ. ಯಾಕೆಂದ್ರೆ ನಮ್ಮ ದೇ ನಮ್ಮ ದೇಶದ ಸಂವಿಧಾನ ಹೇಗೆ ತಯಾರಾಗಿದೆ ಅಂತಂದ್ರೆ, ಹೇಗೆ ಸುಪ್ರೀಂ ಕೋರ್ಟ್ ವಕ್ಫ್ ಬೋರ್ಡ್ ಅಲ್ಲಿ ಮೋದಿ ಸರ್ಕಾರವನ್ನ ಕಟ್ ಹಾಕ್ತೋ, ಅದೇ ಸುಪ್ರೀಂ ಕೋರ್ಟ್ ಮೂಲಕ ಇಡೀ ದೇಶವನ್ನು ಕೂಡ ನಿಯಂತ್ರಿಸಬಹುದು ಅನ್ನೋದು ನಮ್ಮ ಒನ್ ಫಾರ್ಟಿ ಟೂ ಕ್ಷಿಪಣಿ ನಮ್ಮ ಮೇಲೆ ಹಾರು ಬರ್ತಾ ಇರುತ್ತೆ ಅಂತೇಳಿ ಸ್ವತಃ ಲಾಯರು ಆಗಿರ್ತಕ್ಕಂಥ ಉಪರಾಷ್ಟ್ರಪತಿ ಧನ್ಕರ್ ಹೇಳಿದ್ರು. ಒಂದು section one forty two ಸೊ ಇಲ್ಲಿ ನಾವು ಇದು ಗಮನಿಸಬೇಕಾದದ್ದು, ಇಲ್ಲಿ ಇಡೀ media right wing left wing ಅಂತ. ಲೆಫ್ಟ್ ವಿಂಗ್ ಮೀಡಿಯಾಗೆ ವಾಯ್ಸೇ ಇಲ್ಲ. I am not right or left, I am straight. ನಾನು straight gender, straight gender, straight voice. ಯಾರು ಲೈ ಲೆಫ್ಟ್ ಅವ್ರು ತಪ್ಪು ಮಾಡ್ರು ಹೇಳ್ತೀನಿ, ರೈಟ್ ಅವ್ರು ತಪ್ಪು ಮಾಡ್ರು ಹೇಳ್ತೀನಿ. There is no mercy. ನನ್ನ ಬ್ಯಾಕ್ ಗ್ರೌಂಡ್ ಅಲ್ಲಿ ಕಾಣಿಸ್ತಾರೆ ಗಾಂಧಿ, ಗಾಂಧಿ ಇದನ್ನಲ್ಲ, ಗಾಂಧಿ ಯಾಕೆ ಇದನ್ನಲ್ಲ ಅಂತ ಹೇಳ್ತೀನಿ ಅಂದ್ರೆ, ನನ್ನ ಗಾಂಧಿ ತಾತನ, ಗಾಂಧಿ ಸ್ಫೂರ್ತಿ, ಗಾಂಧಿ ಅಸ್ತ್ರ ಇದೆಯಲ್ಲ, ಅಹಿಂಸೆ, ಸತ್ಯ, ಸತ್ಯಾಗ್ರಹ. ಸತ್ಯಾಗ್ರಹ ಮಾಡಿದ್ರೆ ಮಾತ್ರ ನೀವು ಪತ್ರಿಕೋದ್ಯಮ ನಡ್ಸಕ್ ಸಾಧ್ಯ. ನೀವು ಯಾವ್ದೋ ಒಂದು ಇಸಮ್ಗೆ, ಲೆಫ್ಟಿಸಮ್ ಅಥವಾ ರೈಟಿಸಮ್ ಅಥವಾ ಇನ್ಯಾವುದಕ್ಕೋ ಇಸಮ್ಗೆ ನೀವು ಬಲಿಯಾದ್ರೆ ನಿಮ್ಮಿಂದ ಸುದ್ದಿ ಬರಕ್ ಸಾಧ್ಯವೇ ಇಲ್ಲ. ನಿಮ್ಮನ್ನು ಬರ್ತಕ್ಕಂಥದ್ದು ಬರೀ ಏನು ಬೊಗಳೆ ಮತ್ತು ಹೊಗಳಿಕೆ, ಹೊಗಳು ಹೊಗಳು ಭಟ್ರು ಇಲ್ಲ ತೆಗಳು ಭಟ್ರು. ನಾನು ಹೊಗಳು ಭಟ್ರನೂ ಅಲ್ಲ, ತೆಗಳು ಭಟ್ರನೂ ಅಲ್ಲ. ನಾವು ಸತ್ಯದ ಭಟರು, ಸತ್ಯಾಗ್ರಹಿಗಳು, ಗಾಂಧಿವಾದಿಗಳು. ಇದು ಬಹಳ ಸ್ಪಷ್ಟಪಡಿಸ್ತಾ ಸ್ಪಷ್ಟಪಡಿಸ್ತಾ ಫುಲ್ ಫ್ರೀಡಮ್ ಕೊಡ್ಲಾಗಿದೆ ಅನ್ನೋ ಸುದ್ದಿಯನ್ನು ಹಬ್ಬಿಸ್ತಕ್ಕಂಥ ಸುದ್ದಿ ಭಯೋತ್ಪಾದಕ ಚಾನೆಲ್ಗಳು, ಸುದ್ದಿ ಭಯೋತ್ಪಾದಕ ಪತ್ರಕರ್ತರಿಗೆ ಧಿಕ್ಕಾರ ಹಾಕ್ತಾ ಬಿಜೆಪಿ ಹತ್ರ ನಾನ್ ನಾನ್ ಬಿಜೆಪಿ ಗವರ್ಮೆಂಟ್ ಎಲ್ಲೆಲ್ಲಿ ಇದೆಯೋ ಅಲ್ಲಿ ಅಸ್ಥಿರತೆ ಬರಬೇಕು, ಅಶಾಂತಿ ಬರಬೇಕು ಮತ್ತು ಆರ್ಥಿಕ ಅಸ್ಥಿರತೆ ಬಂದು ಆ ರಾಜ್ಯಗಳು ಕುಸಿದು ಹೋಗ್ಬೇಕು ಅನ್ನೋ ಒಂದು ಸಂಚನ್ನ ಇವತ್ತು ಕೇಂದ್ರ ಸರ್ಕಾರ ಮಾಡಿ. ಸೊ ಆ ಒಂದು ಅಂದ್ರೆ ಒಂದು ಸ್ಟ್ರಾಟಜಿ, ಇದು ಸ್ಟ್ರಾಟಜಿ ಸ್ಟ್ರಾಟಜಿ. ಸೊ ಅಲ್ಲಿ ಹೆಚ್ಚು ಭಯ ತರಿಸ್ತಕ್ಕಂಥದ್ದು, ಅಲ್ಲಿ ಹೆಚ್ಚು ಆ ಮಿಲಿಟರಿನ ಹಾಕ್ತಕ್ಕಂಥದ್ದು, ನಿಮ್ಗೆ ಇಲ್ಲಿ ಇಂಥ ಇಂಥ ತೊಂದರೆ ಆಗ್ಬೋದು, ದಾಳಿ ಆಗ್ಬೋದು ಅಂತ ಹೇಳಿ ಗೈಡ್ಲೈನ್ಸ್ ನ ಕೊಡೋದು, ಇಂಥ ಕೆಲಸಗಳನ್ನ ಮಾಡ್ಲಾಗ್ತಾ ಇದೆ. ಮತ್ತು ಇಂಚಿಂಚಿನ ವಾರ್ನ ಎಲ್ಲಾ ಮಾಹಿತಿಗಳನ್ನ ಇಂಚಿಂಚಿನ ಕೊಡ್ತಾ ಇರ್ತಕ್ಕಂಥ ಮೀಡಿಯಾಗಳು ಗೈಡ್ ಲೈನ್ ಅನ್ನ ವಿರೋಧಿಸ್ತಾ ಇದ್ದಾವೆ, ಗೈಡ್ ಲೈನ್ ಅನ್ನ ಉಲ್ಲಂಘನೆ ಮಾಡ್ತಾ ಇದ್ದಾವೆ ಮತ್ತು ಸರ್ಕಾರದ ಬಾತ್ಮೀದಾರರಂತೆ ಕೆಲಸ ಮಾಡ್ತಾ ಇದ್ದಾರೆ. ಸರ್ಕಾರದ ಯಾವುದೇ ನಿರ್ಧಾರಗಳನ್ನ ಪ್ರಶ್ನೆ ಮಾಡ್ತಾ ಇಲ್ಲ, ಸೆಕ್ಯೂರಿಟಿ ಲ್ಯಾಪ್ಸಸ್ ಬಗ್ಗೆ ಮಾತನಾಡ್ತಾ ಇಲ್ಲ, ಪ್ರಧಾನಿಯ ಆಬ್ಸೆನ್ಸ್ ಬಗ್ಗೆ ಮಾತಾಡ್ತಾ ಇಲ್ಲ, ಹೋಮ್ ಮಿನಿಸ್ಟರ್ ಆಬ್ಸೆನ್ಸ್ ಬಗ್ಗೆ ಮಾತಾಡ್ತಾ ಇಲ್ಲ, ರಕ್ಷಣಾ ಸಚಿವರ ಆಬ್ಸೆನ್ಸ್ ಬಗ್ಗೆ ಮಾತಾಡ್ತಾ ಇಲ್ಲ. And moreover the presence of R S S, the presence of R S S chief ಬಗ್ಗೆ ಮಾತಾಡ್ತಾ ಇಲ್ಲ. ಯಾಕೆ ಅವ್ರಿಗೆ ಏನ್ ಕೆಲಸ? ಅವ್ರಿಗೆ it's a cultural organisation. ಹಾಡು ಗೀಡು ಹಸೆ ಹೇಳ್ಕೊಂಡು ಕೂತ್ಕೊಂಡಿರ್ಬೇಕು, ಬ್ರಾಹ್ಮಣರ ಜೊತೆ ಯಾಗ ಮಾಡ್ತಾ ಕೂತ್ಕೋಬೇಕು. ಯಾಕೆ ಅಂದ್ರೆ ಇವತ್ತು ಬ್ರಾಹ್ಮಣರನ್ನು ಬೆಂಗಳೂರಲ್ಲಿ ಯಾಗ ಮಾಡುದು, ಸೇನೆಗೆ ಆ ಇಪ್ಪತ್ತೆಂಟು ತರ ಯಾಗ ಮಾಡುದು. ಮತ್ತೆ ಇನ್ನೂ ಒಂದೇನು ಅಂದ್ರೆ, ಇನ್ನೊಂದು ಸುದ್ದಿ ಏನ್ ಬಂದಿದೆ ಅಂದ್ರೆ, ಕೆಲವು ಸೈಂಟಿಸ್ಟ್ಗಳ ತಂಡ, ಹದಿನೆಂಟು ಸೈಂಟಿಸ್ಟ್ಗಳ ತಂಡ ಯಾಗದ ಹೊಗೆಯಿಂದ ಮಳೆ ಬರ್ಸಕ್ ಸಾಧ್ಯವಾ ಅಂತ ಹೇಳಿ ನೋಡ್ತಾ ಇದ್ದಾರೆ. ಅಂದ್ರೆ ನಮ್ಮ ದೇಶ ನಾವು ಶತಮಾನಗಳ ನಾವೇನು ಏನು ಈ ದೇಶದ ವಿಚಾರವಾದಿಗಳು, ವಿಜ್ಞಾನಿಗಳು ಮತ್ತು ಎಲ್ಲರೂ ಈ ದೇಶವನ್ನ ಇಪ್ಪತ್ತೊಂದನೇ ಶತಮಾನಕ್ಕೆ ತಂದು ಎ ಐ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು ಸೂರ್ಯಗ್ರಹ, ಮಂಗಳ ಗ್ರಹ ಅಲ್ಲಿಗೆ ನಾವು ಕರ್ಕೊಂಡು ಹೋಗಂತ ಪ್ಲಾನ್ ಇದ್ರೆ, ಯಾಗ ಮಾಡಿ ಯಾಗದ ಹೊಗೆಯಿಂದ ಮಳೆ ತರ್ಸಕ್ ಸಾಧ್ಯವಾ ಅಂತ ಹೇಳಿ ನಮ್ಮನ್ನ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಅನ್ನೋ ಪ್ರಜ್ಞಾವಂತಿಕೆಯನ್ನ ಹೇಳ್ತಕ್ಕಂತ ಮತ್ತು ವಿಚಾರವಾದವನ್ನ ಹೇಳ್ತಕ್ಕಂತ ಪತ್ರಕರ್ತ ಚಾನೆಲ್ ಇಲ್ಲದೆ ಇರೋದ್ರಿಂದ ಇವತ್ತು ನಾವು ಜನ ಮೂಕರಾಗಿದ್ದಾರೆ. ಮೂಕರು ಅಂದ್ರೆ ಅವ್ರಿಗೆ ಏನ್ ಹೇಳ್ಬೇಕು ಗೊತ್ತಾಗ್ತಿಲ್ಲ, ಯಾರು ನಂಬಬೇಕೋ ಗೊತ್ತಾಗ್ತಿಲ್ಲ, ಕನ್ಫ್ಯೂಸ್ ಸ್ಟೇಟಸ್ ಇದೆ. ಕೆಲವರು ನಮ್ ಜೊತೆನೂ ಕೂಡ ವಾದ ಮಾಡ್ತಾರೆ, ಆದ್ರೆ ಅವರ ವಾದಕ್ಕೆ ನಮ್ಮ ಹತ್ರ ಉತ್ತರ ಇದೆ. ಆದ್ರೆ ಇವು ಗೋಧಿ ಮೀಡಿಯಾಗಳು ಹೇಳ್ತಕ್ಕಂಥ ಅಬ್ಬರ, ಗೋಧಿ ಮೀಡಿಯಾ ಕೊಡ್ತಕ್ಕಂಥ ಮಿಸ್ಇನ್ಫಾರ್ಮೇಶನ್ ಮತ್ತು off information and very wrong information, ಇವು ಇಷ್ಟು ಕೂಡ ಪತ್ರಿಕೋದ್ಯಮ ಅಲ್ಲ. ಇದು ಇದು ಈ ದೇಶವನ್ನ ಹಾಳು ಮಾಡ್ತಕ್ಕಂಥ ಅಸ್ತ್ರಗಳು. ಈ ಅಸ್ತ್ರಗಳನ್ನ ಇಟ್ಕೊಂಡು ಇವತ್ತು ಈ ದೇಶವನ್ನ ಶತಮಾನಗಳ ಹಿಂದೆ ಕರ್ಕೊಂಡು ಹೋಗ್ತಾ ಇದೆ. ಪಾಕಿಸ್ತಾನದ ಭಯವನ್ನ ತರಿಸಲಾಗ್ತಾ ಇದೆ, ಮುಸ್ಲಿಂ ಫೋಬಿಯಾವನ್ನ ಹುಟ್ಟಲಾಗ್ತಾ ಇದೆ, ಜನ ಮುಸ್ಲಿಮರ ಕಂಡ್ರೆ ಎದುರ್ಕೊಂಡು ಓಡ್ಬೇಕು ಅನ್ನೋ ಸ್ಥಿತಿಯನ್ನ ತರ್ತಾ ಇದೆ. ಮತ್ತು ನಲವತ್ತೆಂಟು ಐವತ್ತೆಂಟು ಆ ಸ್ಥಳಗಳಲ್ಲಿ, ಜಮ್ಮು ಕಾಶ್ಮೀರ ಸ್ಥಳಗಳಲ್ಲಿ ಪ್ರವಾಸವನ್ನ ರದ್ದು ಮಾಡಲಾಗಿದೆ ಅಂತ ಕೂಡ ಹೇಳ್ತಾರೆ. ಆದ್ರೆ ಕೆಲವು ನಮ್ಮಂತಹ ಇಂಡಿಪೆಂಡೆಂಟ್ ಮೀಡಿಯಾಗಳು ಅಲ್ಲಿ ಹೋಗಿ ಪ್ರವಾಸಿಗರನ್ನು ಮಾತನಾಡಿಸಿ ಮತ್ತು ಅವ್ರಲ್ಲೆಲ್ಲ ಎಲ್ಲವೂ ನಾರ್ಮಲ್ ಆಗಿದೆ, ಸಹಜವಾಗಿದೆ, ಅಲ್ಲೆಲ್ಲ ಜನ ಬರ್ತಾ ಇದ್ದಾರೆ ಅಂತ ಹೇಳ್ತಾರೆ. ಆದ್ರೆ ಗೋಧಿ ಮೀಡಿಯಾ ಹೇಳುತ್ತೆ ಎಲ್ಲ ಬಂದ್ ಮಾಡಾಗಿದೆ, ಏನು ಅನ್ನೋದು ಎಲ್ಲ ನಿಂತು ಹೋಗಿದೆ, ಎಲ್ಲ ಕ್ಲೋಸ್ ಅಂತ ಹೇಳ್ತಾರೆ. ಗ್ರೌಂಡ್ ರಿಪೋರ್ಟ್ ಗ್ರೌಂಡ್ ರಿಪೋರ್ಟ್ ಮಾಡ್ತಕ್ಕಂಥ ಒಂದು ಇನ್ನೊಂದು ನಾನು ಜಿಸ್ಟ್ ಅಂತ ಒಂದು ಯೂಟ್ಯೂಬ್ ಚಾನಲ್, ಅಲ್ಲಿ ಅವರು ಆ ಪತ್ರಿಕೋದ್ಯಮ ಮಾಡ್ತೀವಿ ಅಂತಲೇ ಗೋಧಿ ಮೀಡಿಯಾಕ್ಕಿಂತ ಒಂದು ಕೈ ಮುಂದೆ ಒಂದು ಕೈ ಮುಂದೆ ಗೋಧಿ ಮೀಡಿಯಾ ನಾಚ್ಕೊಬಿಡ್ಬೇಕು ಆ ಮಟ್ಟಕ್ಕೆ ಮೋದಿ ಸರ್ಕಾರದ ಅಜೆಂಡಾಗಳನ್ನ ಎಕ್ಸಿಕ್ಯೂಟ್ ಮಾಡ್ತಾರೆ. ಸೊ ಇದು ಈಗಲೇ ಯೂಟ್ಯೂಬ್ ಚಾನೆಲ್ ಮಾಡೋದು ಅಥವಾ ಪ್ರಾಪಗಂಡ ಹೇಳ್ತಕ್ಕಂಥದ್ದು ಬಹಳ ಸುಲಭ. ಆದ್ರೆ ನಾವು ನನ್ನಂಥವ್ರು, ನಮ್ಮ ತಂಡ ಮತ್ತೆ ಎಲ್ಲರೂ ಕೂಡ ಮಾಡ್ ನಾವು ಜೀವನಕ್ಕೋಸ್ಕರ ಅಲ್ಲ ಇದು, ಇದು ಪತ್ರಿಕೋದ್ಯಮ, ಪತ್ರಿಕೋದ್ಯಮ ಅಲ್ಲ, ಪತ್ರಿಕಾ ರಂಗ ಇದು. ಪತ್ರಿಕಾ ರಂಗ ಗಾಂಧಿ ಹೇಳಿದಾಗೆ ಇದೊಂದು ಸೇವೆ ನಮಗಿದೆ, ದೇಶ ಸೇವೆ ಇದು, ಇದು ಬಿಸ್ನೆಸ್ ಅಲ್ಲ. ನಾವು ದೇಶ ಸೇವೆ ಯಾಕೆ ಮಾಡ್ತಾ ಇದೀವಿ ಅಂದ್ರೆ ಈ ದೇಶವನ್ನ ಕೋಮು ಗಲಭೆಯಿಂದ ಮುಕ್ತ ಮಾಡೋದು, ಪಾಕಿಸ್ತಾನ, ಮುಸ್ಲಿಂ ಈ ಎಲ್ಲ ಭಯಗಳಿಂದ ಮುಕ್ತ ಮಾಡೋದು. ಇಪ್ಪತ್ತೊಂದನೇ ಶತಮಾನ, ಇಪ್ಪತ್ತೆರಡನೇ ಶತಮಾನಕ್ಕೆ ವೈಜ್ಞಾನಿಕ ಮನೋಭಾವನೆಯನ್ನು ಬೆಳೆಸ್ಕೊಂಡು ಅಭಿವೃದ್ಧಿಯತ್ತ ಇಡೀ ದೇಶವನ್ನ ಕರ್ಕೊಂಡು ಹೋಗೋಕೆ ನಮ್ಮಂತಹ ಪತ್ರಿಕೋದ್ಯ ಪತ್ರಕರ್ತರು, ಪತ್ರಿಕೋದ್ಯಮ ಮತ್ತು ಚಾನೆಲ್ಗಳು ಬೇಕು. ಆದ್ರೆ ಆ ಚಾನೆಲ್ ಗತಿ ಏನಾಗಿದೆ ಇವತ್ತು? ಅಂತಹ ಪತ್ರಿಕೋದ್ಯಮನ ಮಟ್ಟ ಹಾಕೋದಿಕ್ಕೆ D P D P act ಹೇಗೆ ಮೋದಿ ಸರ್ಕಾರ ಉಸಿರು ಗಟ್ಟಿಸ್ತಾ ಇದೆ, ಕತ್ತಿಚಿಗೆ ಸಾಯಿಸ್ತಾ ಇದೆ ಅನ್ನೋದು ಕೂಡ ಮುಂದೆ ನಾನು ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಇದು ಇವತ್ತು ನಮಗೆ ನಮ್ಮ ಮೇಲೆ ಹೇರ್ತಾ ಇರ್ತಕ್ಕಂಥ ಸುದ್ದಿ ಭಯೋತ್ಪಾದಕತೆ ಮತ್ತು ವ್ಯವಸ್ಥಿತ ಸರ್ಕಾರದ ಭಯೋತ್ಪಾದಕತೆ. ಸೊ ಈ ಭಯೋತ್ಪಾದಕತೆಗೆ ಜನ ಕನ್ಫ್ಯೂಸ್ ಆಗಿದ್ದಾರೆ, ಓಡೋಗ್ತಾ ಇದ್ದಾರೆ, ಎಲ್ಲಿಗೆ ಹೋಗ್ಬೇಕು ಗೊತ್ತಿಲ್ಲ. ಆದ್ರೆ ಬೆಂಗಳೂರಲ್ಲಂತೂ ಇರಬಾರ್ದು ಅನ್ನೋ ರೀತಿಯಲ್ಲಿ ತೋರಿಸ್ತಾ ಇದೆ. ಹಾಗೆ ವೈಜಾಗ್ ವೈಜಾಗಲ್ಲೂ ಕೂಡ ಅಮೆರಿಕ ಮತ್ತು ಭಾರತ ಜಂಟಿ ಸಮರ ಸಮರ ಆ ಸಮರ ಅಭ್ಯಾಸ ಕೂಡ ನಡೀತಾ ಇದೆ ಅಂತ ಮಾಹಿತಿಗಳಿದ್ದಾವೆ. ಇವೆಲ್ಲನ ಹೇಳಬಾರ್ದು ನಾವು, ಈ ಅಂಶ ಅಲ್ಲಿ ನಡೀತಾ ಹಿಂಗ್ ನಡೀತಾ ಅಂತ ಹೇಳಬಾರ್ದು. ಸೊ ಆದ್ರೂ ನಾನು ಬಾಯಿ ತಪ್ಪಿ ಇದನ್ನು ಹೇಳಿದೀನಿ, ಕ್ಷಮೆ ಇರಲಿ. ಏನೇನೋ ತಯಾರಿಗಳು ನಡೀತಾ ಇದೆ. ಸೊ ಈ ಎಲ್ಲಾ ತಯಾರಿಗಳು ಅಂತಿಮ ರಿಸಲ್ಟ್ ಏನು, what is the result ಅಂತಂದ್ರೆ, ಪಾಕಿಸ್ತಾನ ಯಾರು ನಾವು ಹೊಡೆದೋ ಅಂತ ಹೇಳಿ ಒಪ್ಕೊಳ್ಳಲ್ಲ. ನಾವು ಕಳ್ಳತನ ಮಾಡಿದೀವಿ, ನಾವು ಸುಲಿಗೆ ಮಾಡಿದೀವಿ, ಕೊಲೆ ಮಾಡಿದೀವಿ ಅಂತ ಯಾರು ಒಪ್ಕೊಳ್ಳಲ್ಲ. ಆದ್ರೆ ಒಪ್ಸೋದಕ್ಕೆ ಅದನ್ನ ಅವ್ರ ಮುಖದ ಮೇಲೆ ಮುಖದ ಮೇಲೆ ಸಾಕ್ಷಿಗಳನ್ನ ಹಿಡಿದು ಹೇಳ್ಬೇಕಾಗುತ್ತೆ. ಸೊ ಅದನ್ನೇ ಅವರು ಹೇಳ್ತಾರೆ, ಸಾಕ್ಷಿ ಕೊಡಿ ಅಂತ. ಮತ್ತು ಸಾಕ್ಷಿ ಅದನ್ನ ತನಿಖೆ ಮಾಡೋದಕ್ಕೆ ಚೀನಾ ಮತ್ತು ರಷ್ಯಾವನ್ನ ಆ ಮಧ್ಯ ಮಧ್ಯಸ್ಥಿಕೆಗೆ ಕರೀತಾರೆ. ಆದ್ರೆ ಯಾವತ್ತೂ ನಮ್ಮ ದೇಶ ಮಧ್ಯಸ್ಥಿಕೆಗೆ ಇಲ್ಲ. ನಮ್ದು ಹೇಗೆ ದ್ವಿಪಕ್ಷೀಯ ಮಾತುಕತೆ, ನಾವು ನೀವು ಅಷ್ಟೇ, ನಾವು ಮತ್ತೆ ನಮ್ಮ ಶತ್ರು, ಅಂದ್ರೆ ಶತ್ರು ಅಂದ್ರೆ ನೈಬರ್. ಈ ನೈಬರ್ಗೆ ಪಾಠ ನಾವೇ ಕಲಿಸ್ತೀವಿ, ಬೇರೆ ಯಾರು ಬೇಕಾಗಿಲ್ಲ. ಸೊ ದ್ವಿಪಕ್ಷೀಯ ಮಾತುಕತೆ ಇದು ಮೊದಲಿಂದ ನಮ್ಮ ದೇಶದ ವಿದೇಶಾಂಗ ನೀತಿ. ಸೊ ಈ ವಿದೇಶಾಂಗ ನೀತಿನ ಹೊಡೆದಾಕೋದಕ್ಕೆ ಯಾರೋ ಯಾರೋ ಅಮೆರಿಕ, ರಷ್ಯಾ, ಚೀನಾ ಇವ್ರು ಯಾರು ಬರ್ಬೇಕಾಗಿಲ್ಲ. ಮತ್ತು ಈಗಾಗಲೇ ವಿಶ್ವಸಂಸ್ಥೆ ಕೂಡ ಸಭೆಗಳು ನಡೀತಾ ಇದೆ ಅಂತ ನಾನು ಕೆಲ ಒಂದು ಮಾಹಿತಿಗಳಿದ್ದಾವೆ. ಮತ್ತು ಉಳಿದಂತೆ ಏನು ಏನೇನು ಅಪ್ಡೇಟ್ಸ್ಗಳಾಗ್ತವೆ ಅಂತ ಕೂಡ ನಾವು ಕಾದ್ ನೋಡ್ಬೇಕು. ಆದ್ರೆ ಇಪ್ಪತ್ತ ಆರು ಜನ ಇಪ್ಪತ್ತಾರು ಜನರ ಸಾವಿಗೆ ಆ ಈ ಬರೀ ಇಷ್ಟೊಂದು ಮಟ್ಟಕ್ಕೆ ಯುದ್ಧ ಆಗೇ ಬಿಡುತ್ತಾ ಅನ್ನೋ ರೀತಿಯಲ್ಲಿ ಇಪ್ಪತ್ತಾರು ಜನರ ಸಾವು ಸಾವು ಅದ ಅಂತ ದೊಡ್ಡ ಸಾವು ಅಂತಲ್ಲ, ಅಥವಾ ಅಂತ ದೊಡ್ಡ ಸಾವು ಅಂತ ಹೇಳಿ ಬಿಂಬಿಸ್ಬೇಡಿ ಅಂತ ಹೇಳಿ ಅಲ್ಲಿ ಜನ ಕೆಲವರು ಮಾತನಾಡ್ತಾರೆ ಅಂತ ಹೇಳಿ ಕೆಲವು ಸುದ್ದಿ ಚಾನಲ್ಗಳು ಬಿಂಬಿಸ್ತವೆ. ನಾನು ಆಗ್ಲೇ ಹೇಳಿದೆ ಜಿಸ್ಟ್ ಜಿಸ್ಟ್ ಅಂತ ಹೇಳಿ. ಆದ್ರೆ ಒಂದು ಸಾವು ಕೂಡ ಸಾವು, ಒಂದು ಕೊಲೆ ಕೂಡ ಕೊಲೆ. ಆದ್ರೆ ಇಲ್ಲಿ ನಾವು ಮುಖ್ಯವಾಗಿ ಗಮನಿಸಬೇಕಾದದ್ದು ಈ ಚಾನೆಲ್ಗಳ ಗುರಿ ಏನು? ಈ ಚಾನೆಲ್ಗಳ ಗುರಿ ಯುದ್ಧೋತ್ಸಾಹ. ಯುದ್ಧ ಯಾರಿಗೆ ಬೇಕಾಗಿದೆ? ಚಾನೆಲ್ಗಳೇ ಬೇಕಾಗಿದೆ. ನಿಜವಾಗ್ಲೂ ಯುದ್ಧ ಮಾಡಿದ್ರೆ ಭಾರತದ ಸೇನೆ ಇಷ್ಟಿದೆ, ಆ ಪಾಕಿಸ್ತಾನ ಸೇನೆ ಇಷ್ಟಿದೆ, ಇವ್ರ ಹತ್ರ ಇಷ್ಟು ಏರ್ ಕ್ರಾಫ್ಟ್ ಇದೆ, ನಮ್ಮ ಹತ್ರ ಇಷ್ಟು ಏರ್ ಕ್ರಾಫ್ಟ್ ಇದೆ ಅಂತ ಕಂಪ್ಯಾರಿಸನ್ ಮಾಡ್ತಾ ಅದನ್ನ ಮಾಡ್ತಾ ಜನರಿಗೆ ಒಂದ್ ರೀತಿಯ ಯುದ್ಧ ಉತ್ಸಾಹವನ್ನ ತುಂಬ್ತಾ ಇದ್ದಾರೆ. ಖಂಡಿತ ಯುದ್ಧೋತ್ಸಾಹ, ಯುದ್ಧ ಅಂತಿಮ ಆಯ್ಕೆ ಅಲ್ಲ, ಯುದ್ಧ ಅಂತಿಮ ಆಯ್ಕೆ ಅಲ್ಲ. ಯಾವತ್ತುವೇ ಒಂದು ಆ ಅಕ್ರಾಸ್ ಟೇಬಲ್ ಮಾತನಾಡೋದು ಮತ್ ಈ ಮಾತನಾಡೋ ಮಾತುಕತೆಯ ಸಂದರ್ಭದಲ್ಲಿ ಇಲ್ಲ ಇದೆ ಈ ದೇಶ. ಪಾಕಿಸ್ತಾನ ಕೂಡ ಆ ಪಾಕಿಸ್ತಾನದ ಚಾಲ್ಬಾಜ್ಗಳು ಮತ್ತು ಅದರ ಮೋಸಗಳು ಮತ್ತು ಬೆನ್ನಲ್ಲಿ ಚೂರಿ ಹಾಕ್ತಕ್ಕಂಥದ್ದು ನಾವು ನೋಡಿದೀವಿ. ನಲವತ್ತೇಳನೇ ಇಸ್ವಿಯಿಂದ ಇವತ್ತರೆಗೂ ಕೂಡ ನೋಡ್ತಾ ಇದ್ದೀವಿ. ಆದ್ರೆ ಇದಕ್ಕೆ ತಕ್ಕನಾದ ಪಾಠ ತಕ್ಕನಾದ ಪಾಠ ಏನು ಅನ್ನೋದು ಇದುವರೆಗೂ ಯಾವ ಸರ್ಕಾರಗಳು ಕಲಿಸ. ಮತ್ತು ನಮ್ಮ ನಾವೆಲ್ಲ ಮಾತನಾಡ್ತೀವಿ ನಮ್ಮ ತಂಡ, ಪಾಕಿಸ್ತಾನ ಪಾಕಿಸ್ತಾನ ಮತ್ತು ಭಾರತದ ರಾಜಕಾರಣಿಗಳಿಗೆ ಕಾಶ್ಮೀರದ ಸಮಸ್ಯೆ ಪರಿಹಾರ ಆಗೋದೇ ಬೇಕಾಗಿದೆ. ಯಾಕೆಂದ್ರೆ ಎಲ್ಲಿವರೆಗೂ ಎಲ್ಲಿವರೆಗೂ ಪಾಕಿ ಕಾಶ್ಮೀರದ ಸಮಸ್ಯೆ ಜೀವಂತವಾಗಿರುತ್ತೋ ಅಲ್ಲಿವರೆಗೂ ಈ ಎರಡೂ ದೇಶದ ರಾಜಕಾರಣಿಗಳಿಗೆ ರಾಜಕಾರಣ ಜೀವಂತವಾಗಿರುತ್ತೆ, ಸರ್ಕಾರದ ಬರೋಕ್ಕೆ ಸಾಧ್ಯ ಆಗುತ್ತೆ. ಇದು ಕೋಮುವಾದ, ಕೋಮುಗಲಭೆ ಮತ್ತು ಅಂತಾರಾಷ್ಟ್ರೀಯ ನೀತಿ, ಇಷ್ಟೆಲ್ಲ ಇಷ್ಟೆಲ್ಲದಕ್ಕೂ ಕೂಡ ಕಾಶ್ಮೀರ ಇಟ್ಕೊಂಡೇ ಇಡೀ ವಿಶ್ವದ ದೇಶಗಳು ನಮ್ಮ ದೇಶವನ್ನ ನಿಯಂತ್ರಣ ಮಾಡ್ತಕ್ಕಂಥ, ಪ್ರೇರೇಪಿಸ್ತಕ್ಕಂಥ, ಅದು ದಿಕ್ ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತವೆ. ಸೊ ಇದನ್ನ ಇನ್ನೂ ಸಮಗ್ರವಾಗಿ ನಾನು ಕೊಡ್ತೀನಿ. ಸದ್ಯಕ್ಕೆ ಈಗ ಮತ್ತೊಮ್ಮೆ ಮೋದಿಯನ್ನ ಹಾಡಿ ಹೊಗಳೋ ಬರದಲ್ಲಿ ನಮ್ಮ ದೇಶದಲ್ಲಿ ಇಲ್ಲದೇ ಇರೋ ಕಾನೂನಿನ ಬಗ್ಗೆ ಹೇಳ್ತಾ ಜನರನ್ನ ದಿಕ್ ತಪ್ಪಿಸ್ತಾ ಜನರನ್ನ ಭಯಪಡಿಸ್ತಾ ಇದ್ರೆ ಹೆದರ್ಕೋಬೇಡಿ ಜನರೇ. ನಮ್ಮ ನಾಡಿನ ಜನ ಹೆದರ್ಕೋಬಾರ್ದು, ಬೆಂಗಳೂರನ್ನ ಬಿಟ್ಟು ಹೋಗ್ಬೇಡಿ. ಇನ್ನೂ ಒಂದು, ಇವತ್ತು ಕೆಲವು ನಟರು, ಕೆಲವು ಆ ಪ್ರಜಾಪ್ರಭುತ್ವವಾದಿಗಳು ಇವತ್ತು ಕಾಶ್ಮೀರಕ್ಕೆ ಹೋಗಿದ್ದಾರೆ. ಅವರೆಲ್ಲ ಸೋಷಿಯಲ್ ಮೀಡಿಯಾ ಹೇಳ್ತಾರೆ, don't be afraid, come to come to Kashmir, ಬನ್ನಿ, ಎಲ್ಲ ಹೆಚ್ಚೆಚ್ಚು ಬನ್ನಿ, ಪ್ರವಾಸಿಗರು ಬನ್ನಿ, ಇಲ್ಲೆಲ್ಲ ಹೆಚ್ಚು ಪ್ರವಾಸ ಮಾಡಿ. ಇದೇ ಈ ಟೆರರಿಸಮ್ಗೆ ಕೂಡ ಉತ್ತರ. ಬೆನ್ನು ಹಾಕಿ ಓಡೋದಲ್ಲ, ಎದೆ ಕೊಟ್ಟಿ ನಿಲ್ಲೋದು. ಗಡಿಯಲ್ಲಿ ನಿಂತ್ಕೊಂಡು ಸೈನ್ಯ ಯುದ್ಧ ಮಾಡೋದು ಒಂದೇ ಅಲ್ಲ, ನಾವು ಸೈನಿಕರಿಗೆ ಬೆಂಬಲ ಕೊಡ್ತಾ ಇಲ್ಲಿ ಎಲ್ಲೆಲ್ಲಿ ಅವ್ರು ಎದುರಿಸ್ತಾರೋ ಅಲ್ಲಿ ಎದೆ ಕೊಟ್ಟು ನಿಂತ್ಕೊಳ್ಳೋದೇ ಅದೇ ಯುದ್ಧ, ಅದೇ ಯುದ್ಧ. ಸೊ ಆ ಯುದ್ಧದಲ್ಲಿ ಭಾಗವಹಿಸೋಣ. ನೈತಿಕ ಯುದ್ಧ ಇದು. ಈ ನೈತಿಕ ಯುದ್ಧದಲ್ಲಿ ನಾವು ಗೆದ್ರೆ ಖಂಡಿತ ಆ ಯುದ್ಧವನ್ನು ಗೆಲ್ತೀವಿ. ಹೆದರ್ಕೋಬೇಡಿ, ಎಲ್ಲೂ ಹೋಗ್ಬೇಡಿ, ಏನೂ ಆಗಲ್ಲ, ಎಲ್ಲವೂ ಸಹಜವಾಗಿದೆ. ಗಾಂಧಿಯ ಶಾಂತಿ, ಸತ್ಯಾಗ್ರಹ, ಸತ್ಯಾಗ್ರಹ ಯಾವತ್ತಿಗೂ ಗೆಲ್ಲುತ್ತೆ, ಗೆದ್ದಿದೆ, ಗೆದ್ದು ತೋರಿಸ್ಕೊಟ್ಟಿದ್ದಾರೆ. ಶಾಂತಿಯಿಂದ, ಸಹನೆಯಿಂದ ಈ ದೇಶ ಕಟ್ಟೋಣ. ಮತ್ತು ಈ ಗೋಧಿ ಮೀಡಿಯಾದ ಸುದ್ದಿ ಭಯೋತ್ಪಾದಕರಿಗೆ ಹೆದರಬೇಡಿ, ಬಿಟ್ಟು ಹೋಗ್ಬೇಡಿ. ನಮಸ್ಕಾರ.